ಇಲ್ಲ. ಸೊ ಅಧಿಕೃತವಾಗಿ ಏನು ಮಾಹಿತಿ ಬರುತ್ತೆ, ಯಾರು ಬರ್ತಾರೆ ಅನ್ನೋದ್ರ ಬಗ್ಗೆ ಇನ್ನೂ ನಮಗೆ ಕೂಡ ಯಾವುದೇ ರೀತಿ ಆದೇಶಗಳು ಬಂದಿಲ್ಲ.
ಹ್ಞೂ.
ಸೊ ಬಂದ ನಂತರ ನಾವು ಏನು ಕ್ರಮ ಕೈಗೊಳ್ಬೇಕು, ಭದ್ರತಾ ದೃಷ್ಟಿಯಿಂದ ಕೈಗೊಳ್ತೀವಿ.
ಎಷ್ಟು ಸಿ ಸಿ ಟಿ ವಿ ಇದಾವೆ ಆಮೇಲೆ ಸರ್?
ನಮ್ಮಲ್ಲಿ ಅರವತ್ತೈದು ಸಿ ಸಿ ಕ್ಯಾಮ್ರಾಗಳಿದೆ. ಎಲ್ಲ ಸಿ ಸಿ ಕ್ಯಾಮ್ರಾಗಳು ವರ್ಕಿಂಗ್ ಕಂಡೀಷನಲ್ಲಿದೆ.
ಹ್ಞೂ.
ನಮ್ಮಲ್ಲಿ ಹೊರಗಡೆ ಭದ್ರತಾ ತಪಾಸಣೆಗೆ ಕೆ ಎಸ್ ಎಸ್ ಎಫ್ ಸಿಬ್ಬಂದಿಗಳಿದ್ದಾರೆ.
ಹ್ಞೂ.
ಪ್ರತಿಯೊಬ್ಬರನ್ನು ಕೂಡ ತಪಾಸಣೆ ಮಾಡಿ ಬಿಡ್ತಾರೆ.
ಅಂದ್ರೆ ಸರ್, ಈಗ ಆರೋಪಿಗಳು ಎಷ್ಟು ಜನ ಇರುವಂಥದ್ದು ಜೈಲು ಸರ್ ಇದು?
ನಮ್ಮಲ್ಲಿ ಆರುನೂರ ಹದಿನೈದು ಹದಿನೆಂಟು ಜನ ಇದ್ದಾರೆ ಇವತ್ತು.
ಹಾಂ.
ನಮ್ಮದು ಕೆಪಾಸಿಟಿ ಬಂದು ಮಹಿಳಾ ಸೇರಿ ಆರುನೂರ ಎಪ್ಪತ್ತೈದು.
ಹ್ಞೂ, ಎರಡು ಸೇರಿ ಸರ್?
ಎರಡು ಸೇರಿ ಆರುನೂರ ಎಪ್ಪತ್ತೈದು ಕೆಪಾಸಿಟಿ ಇದೆ. ನಮ್ಮಲ್ಲಿ ಟೋಟಲ್ ಈಗ ಆರುನೂರ ಹದಿನೆಂಟು ಇದ್ದಾರೆ.
ಈ ಮೆಡಿಕಲ್ ಟೆಸ್ಟ್ ಅದು ಆಗುತ್ತೆ ಸರ್ ಅವ್ನು ಇಲ್ಲಿ?
ನಮ್ಮಲ್ಲಿ ಡಾಕ್ಟರ್ಗಳಿದ್ದಾರೆ. ಹೊಸದಾಗಿ ಯಾವುದೇ ಬಂದಿಗಳು ಬಂದರೂ ಕೂಡ ಅವ್ರಿಗೆ ಆರೋಗ್ಯ ತಪಾಸಣೆಯನ್ನು ಅದು ನಮ್ಮ ರೂಲ್ಸ್ ಪ್ರಕಾರ ಮಾಡ್ತೀವಿ.
ಹ್ಞೂ.
ಇಲ್ಲ. ಸೊ ಅಧಿಕೃತವಾಗಿ ಏನು ಮಾಹಿತಿ ಬರುತ್ತೆ, ಯಾರು ಬರ್ತಾರೆ ಅನ್ನೋದ್ರ ಬಗ್ಗೆ ಇನ್ನೂ ನಮಗೆ ಕೂಡ ಯಾವುದೇ ರೀತಿ ಆದೇಶಗಳು ಬಂದಿಲ್ಲ.
ಹ್ಞೂ.
ಸೊ ಬಂದ ನಂತರ ನಾವು ಏನು ಕ್ರಮ ಕೈಗೊಳ್ಬೇಕು, ಭದ್ರತಾ ದೃಷ್ಟಿಯಿಂದ ಕೈಗೊಳ್ತೀವಿ.
ಎಷ್ಟು ಸಿ ಸಿ ಟಿ ವಿ ಇದಾವೆ ಆಮೇಲೆ ಸರ್?
ನಮ್ಮಲ್ಲಿ ಅರವತ್ತೈದು ಸಿ ಸಿ ಕ್ಯಾಮ್ರಾಗಳಿದೆ. ಎಲ್ಲ ಸಿ ಸಿ ಕ್ಯಾಮ್ರಾಗಳು ವರ್ಕಿಂಗ್ ಕಂಡೀಷನಲ್ಲಿದೆ.
ಹ್ಞೂ.
ನಮ್ಮಲ್ಲಿ ಹೊರಗಡೆ ಭದ್ರತಾ ತಪಾಸಣೆಗೆ ಕೆ ಎಸ್ ಎಸ್ ಎಫ್ ಸಿಬ್ಬಂದಿಗಳಿದ್ದಾರೆ.
ಹ್ಞೂ.
ಪ್ರತಿಯೊಬ್ಬರನ್ನು ಕೂಡ ತಪಾಸಣೆ ಮಾಡಿ ಬಿಡ್ತಾರೆ.
ಅಂದ್ರೆ ಸರ್, ಈಗ ಆರೋಪಿಗಳು ಎಷ್ಟು ಜನ ಇರುವಂಥದ್ದು ಜೈಲು ಸರ್ ಇದು?
ನಮ್ಮಲ್ಲಿ ಆರುನೂರ ಹದಿನೈದು ಹದಿನೆಂಟು ಜನ ಇದ್ದಾರೆ ಇವತ್ತು.
ಹಾಂ.
ನಮ್ಮದು ಕೆಪಾಸಿಟಿ ಬಂದು ಮಹಿಳಾ ಸೇರಿ ಆರುನೂರ ಎಪ್ಪತ್ತೈದು.
ಹ್ಞೂ, ಎರಡು ಸೇರಿ ಸರ್?
ಎರಡು ಸೇರಿ ಆರುನೂರ ಎಪ್ಪತ್ತೈದು ಕೆಪಾಸಿಟಿ ಇದೆ. ನಮ್ಮಲ್ಲಿ ಟೋಟಲ್ ಈಗ ಆರುನೂರ ಹದಿನೆಂಟು ಇದ್ದಾರೆ.
ಈ ಮೆಡಿಕಲ್ ಟೆಸ್ಟ್ ಅದು ಆಗುತ್ತೆ ಸರ್ ಅವ್ನು ಇಲ್ಲಿ?
ನಮ್ಮಲ್ಲಿ ಡಾಕ್ಟರ್ಗಳಿದ್ದಾರೆ. ಹೊಸದಾಗಿ ಯಾವುದೇ ಬಂದಿಗಳು ಬಂದರೂ ಕೂಡ ಅವ್ರಿಗೆ ಆರೋಗ್ಯ ತಪಾಸಣೆಯನ್ನು ಅದು ನಮ್ಮ ರೂಲ್ಸ್ ಪ್ರಕಾರ ಮಾಡ್ತೀವಿ.
ಹ್ಞೂ.